ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಆರ್ಇ ಪವನ್ ಇವರಿಬ್ಬರ ಒಳಸಂಚು ಮಾಡಿ ದಲಿತ ಕುಟುಂಬವನ್ನ ಧಮನ ಮಾಡಲು ಹೊರಟಿರುವ ಅಧಿಕಾರಿಗಳು. ಸಮತಾ ಸೈನಿಕ ದಳ ಎಸ್ಎಸ್ಡಿ ಜಿಲ್ಲಾಧ್ಯಕ್ಷ ಗುಟ್ಟಳ್ಳಿ ಶ್ರೀನಿವಾಸ್ ಅವರಿಂದ ಪತ್ರಿಕಾಗೋಷ್ಠಿ. ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಲೆಕ್ಕ ಅಧಿಕಾರಿಗಳಾದ ಸುರೇಶ್ ಮತ್ತು ಆರ್ಐ ಪವನ್ ವಿರುದ್ಧ ಗಂಭೀರ ಆರೋಪ. ಬೂದಿಕೋಟೆ ಹೋಬಳಿ ಕಾರ್ಮಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 66ರ ಸರ್ಕಾರ ಆದೇಶದಂತೆ ನೇಮ ನಿಯಮ ಪ್ರಕಾರ ಮಂಜೂರಾಗಿರೋ ಭೂಮಿಯನ್ನ ಪದೇ ಪದೇ ಗ್ರಾಮ ಅಧಿಕಾರಿಗಳು ಸುರೇಶ್ ಮತ್ತು ಪವನ್ ಒಂದು ದಲಿತ ಕುಟುಂಬದ ಮೇಲೆ ಒಳ್ಳೆ ಸಂಚನ್ನ ಪರಿಣಾಮ ಕಾಣುತ್ತಿದ್ದಾರೆ. ಯಾಕಂದ್ರೆ ಕೆಲವು ಸ್ಥಳೀಯ ಮುಖಂಡರು ಮತ್ತು ಕಿಡಿಗೇಡಿಗಳನ್ನ ಮಾತನ್ನ ಕೇಳಿ ಅವರಿಗೆ ಅವರ ಕುಟುಂಬಕ್ಕೆ ನಿಮ್ಮ ಭೂಮಿಯನ್ನ ಕೆರೆ ಒತ್ತುವರಿ ಮಾಡಿಕೊಂಡಿದ್ದೀರಿ, ಯಾವುದೇ ಕಾರಣಕ್ಕೂ ನಿಮ್ಮ ಭೂಮಿ ಉಳಿಸುವುದಿಲ್ಲ ಎಂದು ಸಮಾಜದಲ್ಲಿ ಗೌರವವಾಗಿ ಜೀವನ ನಡೆಸುತ್ತಿರುವ ನಮಗೆ ಒಂದು ದಲಿತ ಕುಟುಂಬಕ್ಕೆ ಬಹಳ ಹಿಂಸೆ ನೀಡುತ್ತಿದ್ದಾರೆ. ಇದರ ಬಗ್ಗೆ ತಹಶೀಲ್ದಾರ್ ಮತ್ತು ದಂಡಾಧಿಕಾರಿಗಳಿಗೆ ದೂರನ್ನ ಸಹ ನೀಡಿದ್ದೇವೆ. ಆದರೂ ಸಹ ಗ್ರಾಮಾಧಿಕಾರಿಗಳು ಸುರೇಶ್ ಎಂಬುವವರ ಯಾವುದೇ ಕಾರಣಕ್ಕೂ ನಿಮ್ಮ ಭೂಮಿಯನ್ನು ನಾವು ಉಳಿಸುವುದಿಲ್ಲ, ಪೊಲೀಸ್ ರಕ್ಷಣೆ ಪಡೆದು ಜೆಸಿಬಿ ಅಂತ ಉಪಯೋಗಿಸಿ ನಿಮ್ಮ ಭೂಮಿಯನ್ನ ದಮನ ಮಾಡುತ್ತೇನೆ ಎಂದು ಸವಾಲನ್ನ ಇರಿಸಿದ್ದಾರೆ. ಆ ಕಾರಣದಿಂದಾಗಿ ನಮ್ಮ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಸುರೇಶ್ ಮತ್ತು ಪವನ್ ಕಾನೂನು ರೀತಿ ಅವರಿಗೆ ಯಾವುದೇ ರೀತಿಯ ಜಿಲ್ಲಾಧಿಕಾರಿಗಳಾಗಲಿ, ಉಪವಿಭಾಗಾಧಿಕಾರಿಗಳಾಗಲಿ ಮತ್ತು ತಾಲೂಕು ದಂಡಾಧಿಕಾರಿಗಳಾಗಲಿ ನೋಟಿಸ್ ಅನ್ನ ಜಾರಿ ಮಾಡುವವರಿಗೆ ಮಾಡಿರುವುದಿಲ್ಲ. ಆದರೂ ಸಹ ಇವರು ಒಳಸಂಚು ಮುಖಂಡರಿಂದ ಮಾಹಿತಿ ಪಡೆದು ನಮ್ಮ ಕುಟುಂಬವನ್ನ ಯಾವುದೇ ರೀತಿಯ ನಿಮಗೆ ಸಹಾಯ ಸಿಗುವುದಿಲ್ಲ ಎಂದು ಪದೇ ಪದೇ ನಮಗೆ ಹಿಂಸೆ ನೀಡುತ್ತಿದ್ದಾರೆ. ಅದಕ್ಕೆ ದಯವಿಟ್ಟು ಮನವಿ ಮಾಡ್ತೀರಿ, ನಮಗೆ ರಕ್ಷಣೆ ಮತ್ತು ನ್ಯಾಯ ಕೊಡಿಸಬೇಕು ಎಂದು ಮಾಧ್ಯಮ ಮುಖಾಂತರ ವಿನಂತಿಸಿದರು.
ಬೂದಿಕೋಟೆ ಹೋಬಳಿಯ ಕಾರಮನೆಯಲ್ಲಿ ನಿವಾಸಿಯಾದ ವೆಂಕಟೇಶಪ್ಪ ಬಿನ್ ಚಿನ್ನಪ್ಪ ಅವರಿಗೆ ಗ್ರಾಮ ಲೆಕ್ಕಾಧಿಕಾರಿಗಳಾದ ಸುರೇಶ್ ಮತ್ತು ಆರ್ ಐ ಪವನ್ ಅವರಿಂದ ಪದೇ ಪದೇ ಅವರ ಅವರ ಸರ್ಕಾರ ಭೂಮಿಯನ್ನು ಒಳಸಂಚು ಮಾಡಿ ಅವರ ಹತ್ರ ಯಾವುದೇ ರೀತಿಯಾಗಲಿ ಆ ಜಮೀನನ್ನು ಸರ್ಕಾರ ನಿಯಮದ ಪ್ರಕಾರ ಪಾಲನೆ ಮಾಡದೆ ಆ ಜಮೀನನ್ನು ಅವರಿಗೆ ಕಿತ್ತುಕೊಂಡು ಬೇರೆ ಫಲಾನುಭವಿಗಳಿಗೆ ಅದನ್ನು ಕಿತ್ತುಕೊಡುವಂಥ ಪ್ರಯತ್ನದಲ್ಲಿದ್ದಾರೆ ಅವರು. ಅದರ ಪರವಾಗಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ದೀನಿ. ಬಂಧುಗಳೇ, ಈ ನಮ್ಮ ವೆಂಕಟೇಶಪ್ಪನವರು ಸುಮಾರು 60 ವರ್ಷಗಳಿಂದ ಫಲಾನುಭವಿಯಾಗಿದ್ದು ಆ ಭೂಮಿಯಲ್ಲಿ ಅವರ ತಾತ ಚಿಕ್ಕಮುನಿಗ ಅವರಿಗೆ ಸರ್ಕಾರ ಪ್ರಕಾರ ಕಾನೂನು ರೀತಿಯಲ್ಲಿ ಅವರಿಗೆ ಭೂಮಿಯನ್ನು ಹಂಚಿಕೆ ಆಗಿರ್ತದೆ. ಆ ಭೂಮಿಯನ್ನು 60 ವರ್ಷಗಳ ನಂತರ ಅವರು ತಾತ ತೀರ್ಕೊಂಡು ಮರಣ ಹೊಂದಿದ ನಂತರ ವೆಂಕಟೇಶಪ್ಪ ಬಿನ್ ಚಿನ್ನಪ್ಪನವರಿಗೆ ಅವರ ಭೂಮಿಯನ್ನು ಇವರಿಗೆ ದಾಖಲೆ ಸಮೇತ ಅವ್ರಿಗೆ ಕೊಟ್ಟಿರ್ತಾರೆ. ಆ ಪಾಣಿ ಮತ್ತು EC mutation ಎಲ್ಲ ನಿಯಮಾನುಸಾರ ದಾಖಲೆ ಇದ್ದರೂ ಸಹ ಕೆರೆ ಅಂಗಳ ಬರುತ್ತೆ, ಇದು ಕೆರೆ ಅಂಗಳ ಒತ್ತುವರಿ ಮಾಡ್ಕೊಂಡಿದ್ದು ಅಂತ ಪದೇ ಪದೇ ಹಿಂಸೆ ಕೊಡ್ತಾ ಇದ್ದಾರೆ. ಮತ್ತು ಅವರ ಭೂಮಿ ಅಕ್ಕಪಕ್ಕ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಸುತ್ತಲೂ ಫಲಾನುಭವಿಗಳಿದ್ದಾರೆ. ಮಧ್ಯದಲ್ಲಿ ವೆಂಕಟೇಶಪ್ಪನವರ ಆ ಭೂಮಿ ಮೇಲೆ ಅಧಿಕಾರಿಗಳು ಕಣ್ಣನ್ನು ಹಾಕಿದ್ದಾರೆ. ಯಾವುದೇ ರೀತಿಯಾಗಲಿ ನಿನ್ನ ಕುಟುಂಬಕ್ಕೆ ನಾವು ದಕ್ಕುವಂಥ ಕೆಲಸ ಮಾಡೋದಿಲ್ಲ, ಈ ಭೂಮಿಯನ್ನು ಕಿತ್ಕೊಂಡೇ ಕಿತ್ಕೊಂತೀರಿ, ಕಿತ್ಕೊಂಡು ಸರ್ಕಾರ ನಿಯಮದ ಪ್ರಕಾರ ನಾವು ತೊಂದರೆ ಆಗೇ ಆಗುತ್ತೆ. ಬಟ್ ಸರ್ಕಾರಿ ನಿಯಮ ಪ್ರಕಾರ ಅವರು ಕೆಲಸ ಮಾಡ್ತಾರೆ. ಅವರು ಒಬ್ಬ ಫಲಾನುಭವಿಗೆ ಭೂಮಿಯನ್ನು ಕೆರೆಗಳ ಹತ್ರ ಒತ್ತುವರಿ ತೆರವುಗೊಳಿಸಬೇಕಾದ್ರೆ ಕಾನೂನು ರೀತಿ 3 ಬಾರಿ ನೋಟಿಸ್ ಜಾರಿ ಮಾಡಬೇಕಾಗುತ್ತೆ. ಉಪ ವಿಭಾಗ ಅಧಿಕಾರಿಗಳಾಗ್ಬೋದು, ನಮ್ಮ ತಹಸೀಲ್ದಾರ್ ಆಗ್ಬೋದು, ಒಂದು DC ಆಗಿರ್ಬೋದು, ಯಾರು ಈ 3 ಜನದಲ್ಲಿ ಆ ಒಂದು ಆದೇಶ ಇರ್ತದೆ. ಆದೇಶ ಹೊರಡಿದಾಗ ಮಾತ್ರ ಅವರು ವಿಲೇಜ್ ಅಕೌಂಟೆಂಟ್ ಮತ್ತು RI ಆ ಕೆಲಸವನ್ನು ಮಾಡಬೇಕಾಗುತ್ತೆ. ಆದ್ರೂ ಆ ಕಾನೂನು ನಿಯಮಗಳನ್ನು ಗಾಳಿಗೆ ತೂರಿ ಇವರು ಕೆಲವು ಮನಸ್ತಾಪಗಳನ್ನು ಒಳಸಂಚು ಅವರು ಕೆಲವು ಲೀಡರ್ಸ್ ಮುಖಂಡರನ್ನು ಮಾತು ಕೇಳಿ ಆ ಭಾಗದಲ್ಲಿ ಇವರಿಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಇವರ ಭೂಮಿ ಮೇಲೆ ಕಣ್ಣಾಕಿ ಇವರನ್ನು ಅದು 18 ಗುಂಟೆ ಬಿಟ್ಟರೆ ಇವರಿಗೆ ಬೇರೆ ಭೂಮಿ ಇರುವುದಿಲ್ಲ. ವಾಸ ಮಾಡಬೇಕಾದ್ರೆ ಅವರು ಆ ಜಮೀನನ್ನು ಬಿಟ್ಟರೆ ಬೇರೆ ಜಮೀನು ಇರುವುದಿಲ್ಲ. ಅದನ್ನು ಇವರಿಗೆ ಹಿಂಸೆ ತಾಗಲಾರ್ದೆ ಅವರು ನಾವು ಆದ್ರೂ ನಮ್ಮ ದಂಡಾಧಿಕಾರಿಗಳಿಗೆ ಒಂದು ದೂರನ್ನು ನೀಡ್ತೀರಿ, ಈ ಥರ ಆಗಿದೆ ಮೇಡಮ್, ಈ ಥರ ಆಗಿದೆ ನಮಗೆ, ಈ ಥರ ದಯವಿಟ್ಟು ಸಹಾಯ ಮಾಡಿರಿ, ಈ ಥರ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೂ ನಾವು ಮಂಗಳವಾರ ದೂರು ಕೊಟ್ಟರೆ ಬುಧವಾರ ಅದೇ BA Suresh ಅವರು ಮತ್ತೆ ಅವರು ಭೂಮಿ ಹತ್ರ ಹೋಗ್ತಾರೆ, ಜಮೀನು ಹತ್ರ ಹೋಗಿ ವೆಂಕಟೇಶಪ್ಪ ಹುಲ್ಲೇನೋ ಕಟಾವು ಮಾಡ್ತಾ ಇದ್ರೆ ಅಲ್ಲಿ ಹೋಗಿ ಹೇಳ್ತಾರೆ ಅವರು, ಯಾವ ಕಾರಣಕ್ಕೂ ನಿಮಗೆ ಉಳಿಗಾಲ ಇಲ್ಲ ನಿನಗೆ, 3 ದಿವಸದಲ್ಲಿ ಪೊಲೀಸ್ ಬಂದೋಬಸ್ತ್ ತಗೊಂಡು ನಿಮ್ಮ ಜಮೀನನ್ನು ತೆರವುಗೊಳಿಸೇ ಗೊಳಿಸ್ತೀನಿ ಅಂತ ಒಂದು ಸವಾಲು ಎಸೀತಾರೆ ಅವರು. ಯಾರು ಗ್ರಾಮ ಲೆಕ್ಕಾಧಿಕಾರಿಗಳು. ಅಂಥ ಸ್ವತಂತ್ರ ಯಾರು ಕೊಟ್ಟರು ಸ್ವಾಮಿ ನಿನಗೆ? ಒಂದು SC ಇಲ್ಲ, ಒಬ್ಬ DC ಇಲ್ಲ, ಒಬ್ಬ ನಮ್ಮ ತಹಸೀಲ್ದಾರ್ ಇವರು ದಂಡಾಧಿಕಾರಿಗಳು ಇದು ಆದೇಶ ಇಲ್ಲ. ಅಂಥ ಮಿತಿ ಮೀರಿ ಅಧಿಕಾರ ಯಾರು ಕೊಟ್ಟಿದ್ದಾರೆ ನಿನಗೆ? ದಲಿತ ಕುಟುಂಬನ ನಾಶ ಮಾಡೋದ್ರೆ ನಿನ್ನ ಕೆಲಸನ? ಇದು ನನಗೆ ಗೊತ್ತಾಗಬೇಕು. ಇಲ್ಲವ ಸಲ್ಲದಲ್ಲಿ ಆರೋಪ ಮಾಡುತ್ತಿದ್ದರೆ ಸಮತಾ ಸೈನಿಕರ ಜಿಲ್ಲಾಧ್ಯಕ್ಷ ಪುಟ್ಟಣ್ಣ ಶ್ರೀನಿವಾಸನವರು, ನಮ್ಮ ಬಲಭಾಗದಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ಕುಮಾರ್ ಬಂದಿದ್ದಾರೆ, ಇನ್ನು ನಮ್ಮ ಮುಖಂಡರಿದ್ದಾರೆ, ಮತ್ತು ನಮ್ಮ ಜಿಲ್ಲಾ ಕಮಿಟಿ ಮುಖಂಡರು KV Shivarappa ಅವರಿದ್ದಾರೆ, ಇನ್ನು ಹಲವಾರು ಗಣ್ಯ ಮುಖಂಡರಿದ್ದಾರೆ. ನಿನ್ನ ಮೇಲೆ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಉಗ್ರವಾದ ಹೋರಾಟ ಕೊಡ್ತೀರಿ. ಯಾವುದೇ ಕಾರಣಕ್ಕೂ ವೆಂಕಟೇಶಪ್ಪನಿಗೆ ಅನ್ಯಾಯ ಆಗಕ್ಕೆ ನಾವು ಬಿಡಲ್ಲ.
ಕೆಲವು ಚೇಳಗಳ ಮುಖಂಡರನ್ನು ಮಾತು ಕೇಳಿಕೊಂಡು ಇಲ್ಲಿ ಸಲದ ಆರೋಪ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಕಿರುಕುಳ ನೀಡ್ತಾ ಇದ್ದಾರೆ. ದಯವಿಟ್ಟು ನಿಲ್ಲಬೇಕು, ಇಲ್ಲವಾದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರ ಹೋರಾಟ ಕೊಡ್ತೀವಿ. ಸಮತಾ ಸೈನಿಕ ದಳ SSD ಜಿಲ್ಲಾಧ್ಯಕ್ಷರು ಶ್ರೀನಿವಾಸ್. ಇದು ಒಂದು ಅಧಿಕಾರಿಗಳಿಗೆ ಎಚ್ಚರಿಕೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.